ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಶೈಲ್ ಪಾಟೀಲ್. ಈಗಾಗಲೇ ನಾವು ಹಿಂದಿನ ತರಗತಿಯಲ್ಲಿ ಈ ನವೋದಯ ಪರೀಕ್ಷೆಯ ನೋಟಿಫಿಕೇಶನ್ ಯಾವ ಡೇಟಿಗೆ ಎಕ್ಸಾಮ್ ಅನೌನ್ಸ್ಮೆಂಟ್ ಆಗಿದೆ ಮತ್ತು ಅಪ್ಲಿಕೇಶನ್ ಹಾಕಲು ಕೊನೆಯ ದಿನಾಂಕ, ಅದರೊಂದಿಗೆ ನವೋದಯ ಪರೀಕ್ಷೆಯ ಪ್ಯಾಟರ್ನ್ ಯಾವ ರೀತಿ ಆಗಿರ್ತೈತಿ, ಸಿಲೆಬಸ್ ಹೆಂಗಿರ್ತೈತಿ, ಅದ್ರ ಬಗ್ಗೆ ನೋಡ್ಕೊಂಡಿದ್ದು. ಈಗೇನು ನೋಡೋಣ ಅಂತಂದ್ರ ಇಲ್ಲಿ ಭಾಷಾ ಪರೀಕ್ಷೆ ಅಂತೇಳಿ ಬರುತ್ತೆ. ಆ ಭಾಷಾ ಪರೀಕ್ಷೆಯಲ್ಲಿ 25 ಅಂಕಕ್ಕೆ 25 ಅಂಕ ಯಾವ ರೀತಿ ತೆಗೆಯೋದು ಮಾರ್ಕ್ಸ್. ಈಗ ಒಂದೇ ಕ್ಲಾಸ್ನಾಗ 25ಕ್ಕೆ 25 ತೆಗೆಯೋದು ಹೆಂಗೆ ಹೇಳ್ತಾರೇನ್ರಿ? ಇಲ್ಲ, ಅದನ್ನ ಹಂತ ಹಂತವಾಗಿ ನೋಡ್ಕೊಂತ ಹೋಗ್ಬೇಕಾಗ್ತೈತಿ. ಅದೆಲ್ಲದಕ್ಕಿಂತ ಮುಂಚೆ ನಾವೇನ್ ನೋಡೋಣ ಅಂತಂದ್ರ ಇಲ್ಲೇ ಒಂದಿಷ್ಟು ಬೇಸಿಕ್ ಮಾಹಿತಿಯನ್ನ ನೋಡ್ಕೋಬೇಕಾಗ್ತೈತಿ. ನಾವು ಬೇಸಿಕ್ ಮಾಹಿತಿ ಅಂತಂದ್ರ ಈಗ ಪರೀಕ್ಷೆಯಲ್ಲಿ ನಾವು 25ಕ್ಕೆ 25 ಕನ್ನಡ ಅಂತ ಹೇಳಿ ಯಾವ ರೀತಿ ಪ್ಯಾಟರ್ನ್ ಐತಿ ಆಲ್ರೆಡಿ ನೋಡಿದೆವು ನಾವು. ಆದ್ರ ಇಲ್ಲಿ ಇನ್ನೊಮ್ಮೆ ಹೇಳ್ತಾ ಹೋಗ್ತೇನೆ ನೋಡ್ರಿ. ಈಗ ನಾವು ಒಂದು ಇಲ್ಲಿ ರಫ್ ಆಗಿ ನೋಡ್ತಾ ಹೋಗೋಣ. ಈಗ ಒಂದ್ ಏನೈತಂತಂದ್ರ ಇವಾಗ ಪರೀಕ್ಷೆಯ ಮೊದಲು ನಾವು ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡ್ಕೊಡ್ಕ ಯಾವ ಕ್ವಶನ್ಸ್ ಇರ್ತಾವ್ರಿ ಅಂತ ಕೇಳ್ಬೋದು ನೀವು. ಯಾವ ಪ್ರಶ್ನೆ ಇರ್ತಾವ ಅಂತಂದ್ರ ಇಲ್ಲಿ ಮಾನಸಿಕ ಸಾಮರ್ಥ್ಯ. ಮಾನಸಿಕ ಸಾಮರ್ಥ್ಯ ಅಂತಂದ್ರ ಏನು ಅಂತಂದ್ರ ನೀವು ಮೆಂಟಲ್ ಎಬಿಲಿಟಿ ಅಂತ ಕರಿತೀರಿ, ಮಾನಸಿಕ ಸಾಮರ್ಥ್ಯ. ಈ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳು ನಮಗೇನ್ ಕಾಣ್ತಾವ ಅಂದ್ರ ಮೊಟ್ಟ ಮೊದಲನೇದಾಗಿ ಕಾಣ್ತಾವು. ಇನ್ನ ಎರಡನೇದಾಗಿ ಯಾವ್ದು ಇರ್ತೈತ್ರಿ ಅಂತ ಕೇಳ್ಬೋದು ನೀವು. ಎರಡನೇದಾಗಿ ಇರುವಂತದ್ದು ಯಾವ್ದಂತಂದ್ರ ಅದು ಈ ಭಾಷಾ ನಾಲೆಜ್, ಭಾಷಾ ಪರೀಕ್ಷೆ ಅಂತ ಕರಿತೇವೆ ನಾವು ಅದಕ್ಕೆ, ಭಾಷಾ ಪರೀಕ್ಷೆ. ಈಗ ಭಾಷಾ ಪರೀಕ್ಷೆ ಅಂತಂದ್ರೆ ಏನು? ಇಲ್ಲಿ ಏನ್ ಮಾಡ್ತಾರ ಅಂತಂದ್ರ ಕನ್ನಡ ಮತ್ತು ಇಂಗ್ಲಿಷ್ ನೀವು ಯಾವ್ದಾದ್ರು ತಗೋಬಹುದು. ಇಲ್ರಿ ನಾವು ಕನ್ನಡ ತಗೊಂಡೇವ್ ಅಂತಂದ್ರ ಕನ್ನಡ, ಇಲ್ಲ ನಾವು ಇಂಗ್ಲಿಷ್ ತಗೊಂಡೇವ್ ಅಂತಂದ್ರ ಇಂಗ್ಲಿಷ್. ಇಲ್ಲಿ ಏನ್ ಬರ್ತೈತಿ ಅಂತಂದ್ರ ವಾಕ್ಯಾವಳಿಗಳು ಅಂತೇಳಿ ಬರ್ತಾವು, ಇಲ್ಲ ವಾಕ್ಯ ವೃಂದ ಅಂತ ಬರ್ತೈತಿ. ಇಂಗ್ಲಿಷ್ನೊಳಗ್ ನೀವು ಪ್ಯಾಸೇಜ್ ಅಂತ ಕರಿತೀರಿ. ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೋ, ಅದನ್ನ ಓದಿ ಕಾಸದ್ರೊಳಗೆ ಪ್ರಶ್ನೆ ಕೇಳಿರ್ತಾರೋ, ಉತ್ತರ ಬರೆಯೋದು. Very simple. ಇಲ್ಲಿ ಮೂರನೇದಾಗಿ ಏನ್ ಬರ್ತೈತಿ ಅಂತಂದ್ರ ಅಂಕಗಣಿತ ಬರ್ತೈತಿ. ಯಾವುದು? ಅಂಕ ಗಣಿತ. ಈಗ ನಾವೇನ್ ತಿಳ್ಕೊಬೇಕಂತಂದ್ರ ಇಲ್ಲಿಗ ಈ ತರಗತಿಯಲ್ಲಿ ಮಾನಸಿಕ ಸಾಮರ್ಥ್ಯ, ಭಾಷಾ ಪರೀಕ್ಷೆ, ಅಂಕಗಣಿತ ಒಳಗ ಭಾಷಾ ಪರೀಕ್ಷೆ ಬಗ್ಗೆ ತಿಳ್ಕೊಬೇಕು. ಆದ್ರ ಇದನ್ನ ತಿಳ್ಕೊಕ್ಕಿಂತ ಮುಂಚಿತವಾಗಿ ಒಂದಿಷ್ಟು ಬೇಸಿಕ್ ಪಾಯಿಂಟ್ಸ್ ಗಳನ್ನ ನೋಡ್ತಾ ಹೋಗೋಣ. ಏನಂತಂದ್ರ ಪರೀಕ್ಷೆ ನಡೆಯುವಂತಹ ಸಮಯ ಎಷ್ಟು ಅಂತಂದ್ರ 2 ಗಂಟೆ. 2 ಗಂಟೆ ಪರೀಕ್ಷೆ ನಡಿತೈತಿ. ಈಗ 2 ಗಂಟೆ ಅಂತ ಅನ್ಬೋದು. ಇದನ್ನ ನಾವು ನಿಮಿಷದಲ್ಲಿ ಕನ್ವರ್ಟ್ ಮಾಡಿದಾಗ 120 ನಿಮಿಷ. 120 ನಿಮಿಷ ಎಕ್ಸಾಮ್ ನಡಿತೈತಿ. ಈಗ 120 ನಿಮಿಷದ ಒಳಗ ನಾವು ಏನ್ ಮಾಡ್ಕೋಬೇಕಂತಂದ್ರ 3 ಭಾಗ ಮಾಡ್ಕೋಬೇಕು. ಅದೇ 3 ಭಾಗ ಯಾವುದು? ಮಾನಸಿಕ ಸಾಮರ್ಥ್ಯ ಒಂದನೇದ್ದು, ಭಾಷಾಭ್ಯಾಸ ಎರಡನೇದ್ದು ಅಂದ್ರೆ ಭಾಷಾ ಪರೀಕ್ಷೆ, ಮೂರನೇದ್ದು ಯಾವುದು? ಅಂಕಗಣಿತ. ಈಗ ಮಾನಸಿಕ ಸಾಮರ್ಥ್ಯ ಹೈಯೆಸ್ಟ್ ಮಾರ್ಕ್ಸ್ ಇರೋದನ್ನ ಇಲ್ಲೇ.
ಅದಕ್ಕೆ ಇಲ್ಲಿ ಏನ್ ಮಾಡ್ಬೇಕಂತಂದ್ರ 60 ನಿಮಿಷಗಳನ್ನು ತೆಗೆದಿಡಬೇಕು. ಆನ್ ಅವರೇಜ್ ಹೇಳ್ತಾ ಇರೋದು. ಒಬ್ಬ ವಿದ್ಯಾರ್ಥಿ ಏನ್ ಮಾಡ್ಬೇಕಂತಂದ್ರ ಅವನ ಒಟ್ಟು ಪರೀಕ್ಷೆಯ ಅವಧಿಯ ಅರ್ಧ ಅವಧಿ ಒಳಗಿಲ್ಲಿ ಮಾನಸಿಕ ಸಾಮರ್ಥ್ಯ ಅದಕ್ಕಿಂತ ಮುಂಚೆ ಮುಗಿತಂದ್ರ ಮುಗಿಸ್ಬಿಡೋದು, ಅಷ್ಟ ಅವಧಿ ಮ್ಯಾಕ್ಸಿಮಮ್ ಇದು. ಇನ್ನ ಭಾಷಾಭ್ಯಾಸಕ್ಕೆ ಎಷ್ಟು ತೆಗೆದಿಡ್ಬೇಕು ಅವ? 30 ನಿಮಿಷ. ಅಂದ್ರ ಭಾಷಾ ಪರೀಕ್ಷೆಕ 30 ನಿಮಿಷ. ಇನ್ನ ಉಳಿದಂತಹ 30 ನಿಮಿಷಗಳನ್ನ ಅವನು ಅಂಕಗಣಿತಕ್ಕೆ ತೆಗೆದಿಡಬಹುದು. ಅಂದ್ರೆ ಇಲ್ಲಿ ಓವರ್ ಆಲ್ ಆಗಿ ಎಷ್ಟಾಯ್ತು? 120 ನಿಮಿಷಗಳ ಎವರೇಜ್ನಾಗ ನಾವು ಈ ರೀತಿ ಡಿವೈಡ್ ಮಾಡ್ತಾ ಹೋಗ್ಬೋದು. ಹಾಗಾದ್ರೆ ನಮ್ಮ ಭಾಷಾ ಪರೀಕ್ಷೆ 30 ನಿಮಿಷಗಳನ್ನ ಮತ್ತೆ ಯಾವ ರೀತಿ ನಾವು ಭಾಗ ಮಾಡ್ಕೋಬೇಕು, ಯಾವ ರೀತಿ ಅದನ್ನ ಸ್ಟಡಿ ಪರ್ಪಸ್ ತಗೊಂತಾ ಹೋಗ್ಬೇಕು, ಅದನ್ನೆಲ್ಲ ಏನ್ ಮಾಡೋಣ ಅಂತಂದ್ರ ಈ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಇನ್ನೊಂದು ಸ್ವಲ್ಪ ಮಾಹಿತಿಯನ್ನು ನೋಡ್ರಿ. ಈಗ ಇಲ್ಲಿ ಒಂದು ವೇಳೆ ಈಗ ಏನಂತಂದ್ರ ಇಲ್ಲಿ ಏನ್ ಬರ್ತಾವ ಅಂತಂದ್ರ ವಾಕ್ಯ ವೃಂದಗಳು ಅಂತ ಬರ್ತಾವ. ವಾಕ್ಯ ವೃಂದ, ಅದಕ್ಕಿರುವ ಇನ್ನೊಂದು ಹೆಸರು ಏನಂತಂದ್ರ ವಾಕ್ಯಾವಳಿ ಅಂತ ಕರೀತಾರು. ಏನಂತಾರು? ವಾಕ್ಯಾವಳಿ. ಯಾವ್ದು ಎಲ್ಲ ಒಂದೇ ಯಾವ್ದಾದ್ರು. ಆದ್ರ ಇಲ್ಲಿ ವಾಕ್ಯಾವಳಿ ಅಂತ ಇರ್ತೈತಿ. ವಾಕ್ಯಾವಳಿಗೆ ಎಷ್ಟು ನಿಮಿಷಗಳನ್ನ ತೆಗೆದಿಡಬೇಕು, ಎಷ್ಟು ಪ್ರಶ್ನೆಗಳಿರ್ತಾವು, ಇದನ್ನೆಲ್ಲ ಈ ತರಗತಿಯಲ್ಲಿ ನೋಡೋಣ. ಈಗ ನೋಡ್ರಿ, ಒಟ್ಟು ವಾಕ್ಯ ಸಮೂಹ ಅಥವಾ ವಾಕ್ಯ ವೃಂದ ವಾಕ್ಯಾವಳಿ ಏನೇ ಬರ್ಲಿ ಎಷ್ಟಿರ್ತಾವ ಅಂತಂದ್ರ 4 ಪ್ಯಾಸೇಜ್ಗಳನ್ನ ಕೊಟ್ಟಿರ್ತಾರೆ. ಅಂದ್ರೆ ಪ್ಯಾಸೇಜ್ಗಳ ಸಂಖ್ಯೆ ಎಷ್ಟು? 4. ಇನ್ನ ಪ್ರತಿ ವಾಕ್ಯಾವಳಿ ಅಥವಾ ವಾಕ್ಯ ವೃಂದದಲ್ಲಿ 5 ಪ್ರಶ್ನೆಗಳು ಇರ್ತಾವು. ಇದು ವೆರಿ ಇಂಪಾರ್ಟೆಂಟ್. ಇಲ್ಲಿ ವಿದ್ಯಾರ್ಥಿಗಳು ತಿಳ್ಕೊಳ್ಬೇಕಾಗಿದ್ದ ಇಲ್ಲಿ ಏನಂತಂದ್ರ 5 ಮಾರ್ಕ್ಸ್ ಇರ್ತೈತಿ ಒಂದು ವಾಕ್ಯಾವಳಿಗೆ. ಟೋಟಲ್ ಇರುವಂತಹ ವಾಕ್ಯಾವಳಿಗಳ ಸಂಖ್ಯೆ ಎಷ್ಟು? 4. 4 ಐದ್ಲೆ 20. 20 ಪ್ರಶ್ನೆಗಳು ತಿಳ್ಕೊರಿ, 20 ಪ್ರಶ್ನೆಗಳು. ಆದ್ರ ಅವರಿಗೆ ಕೊಡುವಂತ ಮಾರ್ಕ್ಸ್ ಎಷ್ಟಂತಂದ್ರ 25. ಇದು ಯಾಕ ಏನ ಅಂತ ಈಗಾಗಲೇ ಹಿಂದಿನ ತರಗತಿಯಲ್ಲಿ ಹೇಳಿದೆ ನಾನು. 1.25 ಮಾರ್ಕ್ಸ್ ಇರ್ತೈತಿ, ಅದಕ್ಕೆ ಈ ರೀತಿ ಕೌಂಟ್ ಮಾಡ್ತಾ ಹೋಗ್ತಾರು. ಇನ್ನ ಇಲ್ಲಿ ಏನಂತಂದ್ರ 20 ಪ್ರಶ್ನೆಗಳು 25 ಅಂಕಗಳು ಅಂತ ನೋಡಿದ್ವು ನಾವು. ಇಲ್ಲಿ ಏನ್ ಮಾಡ್ಬೇಕಂತಂದ್ರ ನಾವು ಪ್ರತಿ ಪ್ರಶ್ನೆಗೆ ಎವರೇಜ್ ಒಳಗೆ ನೋಡ್ತಾ ಹೋಗ್ಬೇಕು. ಇಲ್ಲಿ ಪ್ರತಿ ಪ್ರಶ್ನೆಗೆ 7.5 ನಿಮಿಷ ಇಷ್ಟು ನಾವು ತೆಗೆದಿಡಬೇಕು. ಅಂದ್ರೆ ಇದಕ್ಕಿಂತ ಮುಂಚೆ ಮುಗೀತಂದ್ರ ಮುಗೀತು, ಆದ್ರೆ ಇದ್ರ ಮ್ಯಾಲ ಹೋಗ್ಬಾರ್ದು. ಅಂದ್ರೆ 7 ನಿಮಿಷದ ಮ್ಯಾಲ ಹೋಗಿರಬಾರ್ದು. ಈಗ ಇದನ್ನ 7 ನಿಮಿಷದೊಳಗ ನಾವು ಹೆಚ್ಚಿಗೆ ಮಾರ್ಕ್ಸ್ ತಗೋಬೇಕ್ರಿ, ಪ್ರಶ್ನೆ ಓದ್ಕೋಬೇಕು, ಉತ್ತರ ಮಾಡ್ಬೇಕಂದ್ರೆ ಹೆಂಗ್ ಓದ್ಬೇಕು ನಾವು ಅಂತ ಕೇಳಿದಾಗ ನೀವು ಏನ್ ಮಾಡ್ಬೇಕಂತಂದ್ರ 2ರಿಂದ 3 ನಿಮಿಷದೊಳಗ ನೀವೇನ್ ಮಾಡ್ಬೇಕು, ಪ್ರತಿಯೊಬ್ಬ ವಿದ್ಯಾರ್ಥಿ ಆ ಒಂದು ಪ್ಯಾಸೇಜ್ ಅನ್ನ, ಆ ಒಂದು ವಾಕ್ಯಾವಳಿಯನ್ನ, ಆ ಒಂದು 2ರಿಂದ 3 ನಿಮಿಷದಲ್ಲಿ ಪ್ರತಿ ವಿದ್ಯಾರ್ಥಿ ಆ ವಾಕ್ಯಾವಳಿಯನ್ನ, ಆ ಪ್ಯಾಸೇಜನ್ನು ಏನು ಮಾಡಬೇಕು, ಓದಿ ಮುಗಿಸ್ಬೇಕು, ಅರ್ಥ ಮಾಡ್ಕೋಬೇಕು. ಒಂದು ಸಲ ನೀವು ನೀಟಾಗಿ ಓದಿದ್ರಿ ಅಂತಂದ್ರೆ ಅದು ತಿಳಿತೈತಿ, ಭಾಳ ಈಸಿ ಇರ್ತೈತಿ, ಏನು ಡಿಫಿಕಲ್ಟ್ ಇರೋದಿಲ್ಲ. ಆದ್ರೆ ಇಲ್ಲಿ ಏನು ತಿಳ್ಕೊಬೇಕಂತಂದ್ರ 5 ಪ್ರಶ್ನೆಗಳು ಅವರೇ ಹೇಳಿದ್ದಾರೆ. ಏನಂತ 5 ಪ್ರಶ್ನೆ ಕೊಟ್ಟಿರ್ತವು ಅಂತ ಹೇಳಿದಾರು. 5 ಪ್ರಶ್ನೆ ಒಳಗ 4 ಪ್ರಶ್ನೆಗಳು ಏನಾಗಿರ್ತಾವು, ಆ ವಾಕ್ಯಾವಳಿಗೆ ವಾಕ್ಯವೃಂದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳೇ ಆಗಿರ್ತಾವು, ನೇರವಾದ ಉತ್ತರವನ್ನು ಕೇಳುವಂಥವು ಆಗಿರ್ತಾವು. 5, 5ರೊಳಗೆ 4. ಈ 4 ಹೆಂಗಂತಂದ್ರ, ಈಗ ಮೊದಲನೇ ಪ್ರಶ್ನೆ 1ರಿಂದ 2ನೇ ಸಾಲಿನೊಳಗೆ ಇರ್ತೈತಿ ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ 3ರಿಂದ 4ನೇ ಸಾಲಿನೊಳಗೆ ಇರ್ತೈತಿ. ಮೂರನೇ ಪ್ರಶ್ನೆ 4ರಿಂದ 5ನೇ ಸಾಲ, ಕೊನೆಯ ಪ್ರಶ್ನೆ ಕೊನೆಯ ಸಾಲುಗಳಲ್ಲಿ ಇರ್ತೈತಿ. ಈ ರೀತಿ ಮಾಡಿರ್ತಾರ ಅವರು. ಆದ್ರೆ ಒಂದು ಪ್ರಶ್ನೆ ಏನು ಉಳಿತೈತಿ, ಈ ಪ್ರಶ್ನೆ ಯಾವ ರೀತಿ ಆಗಿರ್ತೈತಿ ನೋಡಿ ವಿದ್ಯಾರ್ಥಿಗಳು ಇಲ್ಲಿ ಗಮನಿಸ್ರಿ. ಕೊನೆಯ ಪ್ರಶ್ನೆ ಏನಿರ್ತೈತಿ ಅಂತಂದ್ರ, ಒಂದು ಇಲ್ಲಿ ನೋಡ್ರಿ, ಇಲ್ಲಿ ಬರಿತೇನು, ಒಂದು ವ್ಯಾಕರಣ, ಕನ್ನಡ ವ್ಯಾಕರಣದ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಆಗಿರ್ತೈತಿ. ಇಲ್ಲಿ ನಿಮ್ಮ ಪುಸ್ತಕದಲ್ಲಿ, ಕನ್ನಡ ಪಠ್ಯ ಪುಸ್ತಕದಲ್ಲಿರುವಂತ ಪದಗಳ ಅರ್ಥ, ಈ ಪದಗಳ ಅರ್ಥ, ಈ ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಆದ್ರೂ ಆಗಿರ್ತೈತಿ. ಇಲ್ಲ ಅಂತಂದ್ರೆ ಏನಂತಂದ್ರ, ನೀವು ಏನ ಓದಿರ್ತಾರಲ್ಲ, ಓದಿದಂತ ಪ್ಯಾಸೇಜ್ಗೆ, ಓದಿದಂತ ವಾಕ್ಯ ಒಳಗೆ ಒಂದು ಉತ್ತಮವಾದಂತಹ ಶೀರ್ಷಿಕೆ, ಶೀರ್ಷಿಕೆ ಅಂತಂದ್ರೆ ಏನು, ಟೈಟಲ್, ಒಂದು ಉತ್ತಮ ಸೂಟೇಬಲ್ ಟೈಟಲ್ ಕೊಡಬೇಕು, ಅದರ ಪ್ರಶ್ನೆ ಆಗಿರ್ತೈತಿ. ಈ ರೀತಿ ನೀವು ತಿಳ್ಕೊತಾ ಹೋಗ್ಬೇಕು. ಇಲ್ಲಿ ನಿಮಗೊಂದು ಉದಾಹರಣೆಗೆ ನಾ ಏನ್ ಮಾಡಿದೇನಂದ್ರೆ ಒಂದು ವಾಕ್ಯ ಸಮೂಹವನ್ನು ಆಯ್ಕೆ ಮಾಡಿದೆನು. ಇದನ್ನ ಓದಿ ಇದು ಯಾವ ರೀತಿ ಅಂತ ಹೇಳ್ತಾ ಹೋಗ್ತೇನೆ ನಾ. ಇಲ್ಲಿ ಗಮನಿಸ್ರಿ ನೀವು. ಪ್ರತಿ ವರ್ಷವೂ ಅಸಂಖ್ಯಾತ ಜೀವಿಗಳು ಮತ್ತು ಶತಕೋಟಿ ರೂಪಾಯಿಗಳ ನಷ್ಟಕ್ಕೆ ಬೆಂಕಿ ಕಾರಣವಾಗಿದೆ. ಅಗ್ನಿಶಾಮಕ ದಳದವರು ಜನರು ಮತ್ತು ಅವರ ಆಸ್ತಿಯನ್ನು ಗಾಯ ಮತ್ತು ಹಾನಿಯಿಂದ ರಕ್ಷಿಸಲು ಸಹಾಯ ಮಾಡುತ್ತಾರೆ. ಅವರು ಪ್ರತಿ ಕರೆಗೆ ಪ್ರತಿಕ್ರಿಯಿಸಿದಾಗಲೆಲ್ಲ ತಮ್ಮ ಜೀವವನ್ನೇ ಪಣವಾಗಿ ಇಡುತ್ತಾರೆ. ಕರ್ತವ್ಯದಲ್ಲಿರುವಾಗ ಅಗ್ನಿಶಾಮಕ ದಳದವರು ಯಾವುದೇ ಅನಾಹುತ ಸಂಭವಿಸುವ ಬಗ್ಗೆ ನಿಮಿಷಗಳಲ್ಲಿ ಪ್ರತಿಕ್ರಿಯಿಸಲು ಸಿದ್ಧರಿರಬೇಕು. ಪ್ರತಿ ಅಗ್ನಿಶಾಮಕ ಸ್ಥಳಗಳಲ್ಲಿ ಒಬ್ಬ ಉನ್ನತ ಅಗ್ನಿಶಾಮಕ ಅಧಿಕಾರಿ ಆಜ್ಞೆಯನ್ನು ತೆಗೆದುಕೊಳ್ಳುತ್ತಾನೆ ಮತ್ತು ಅಗ್ನಿಶಾಮಕ ದಳದವರು ಮೆದುಗೊಳವೆಗಳನ್ನು ಹೈಡ್ರೆಂಟ್ಗಳೊಡನೆ ಜೋಡಿಸುತ್ತಾರೆ. ಇತರರು ಮೆದುಗೊಳವೆಗಳಿಗೆ ನೀರನ್ನು ಕಳುಹಿಸಲು ಪಂಪುಗಳನ್ನು ಹಸ್ತಚಾಲಿತವಾಗಿ ನಿರ್ವಹಿಸುತ್ತಾರೆ. ಅಗ್ನಿಶಾಮಕ ದಳದ ತಂಡಗಳು ಗಾಳಿಯಲ್ಲಿ ಹೆಚ್ಚಿನ ದೂರವನ್ನು ತಲುಪಲು ಬಳಸುವ ಏಣಿಗಳನ್ನು ಸಹ ನಿರ್ವಹಿಸುತ್ತವೆ.
ಇಲ್ಲಿ ಇದನ್ನ ಓದಿ ಏನು ತಿಳ್ಕೊಬೇಕು ನೀವು ಅಂತಂದಾಗ ಇಲ್ಲಿ ಏನ್ ಹೇಳತ್ತಾರು, ಬೆಂಕಿಯ ಬಗ್ಗೆ ಮಾಹಿತಿ ಕೊಡತ್ತಾರು. ಆ ಬೆಂಕಿಯಿಂದ ಆದಂತ ಅನಾಹುತವನ್ನ ತಪ್ಪಿಸಲು ಮೊದಲು ಬರೋವ್ರು ಯಾರು? ಈಗ ಬೆಂಕಿ ಹತ್ತೈತಂದ್ರ ನಾವು ಯಾರಿಗೆ ಕಾಲ್ ಮಾಡ್ತೇವೆ? ಫೈರ್ ಎಂಜಿನ್ ಅಂತ ಕರಿತೀರಿ ನೀವು, ಅಗ್ನಿಶಾಮಕ ದಳದವರು. ಆ ಅಗ್ನಿಶಾಮಕ ದಳದವರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪ್ರತಿ ಸಾರಿ ಬೆಂಕಿಯ ಅನಾಹುತಗಳಿಂದಾಗುವಂತ ಹಾನಿಗಳನ್ನ ತಪ್ಪಿಸಲು ಅಗ್ನಿಶಾಮಕ ದಳದವರು ಮುಂಚೂಣಿಯಲ್ಲಿರುತ್ತಾರೆ ಅನ್ನುವುದನ್ನ ಮಾಹಿತಿ ಇಟ್ಕೊಂಡು ಇಲ್ಲಿ ವಾಕ್ಯ ಸಮೂಹವನ್ನ ಕೊಟ್ಟಿದ್ದಾರೆ ಅಥವಾ ವಾಕ್ಯ ವೃಂದವನ್ನ ಕೊಟ್ಟಿದ್ದಾರೆ. ಇದನ್ನ ತಿಳ್ಕೊಂಡಾಗ ನಮ್ಗೆ ಏನಾಗ್ತೈತೆ ಅಂತಂದ್ರ ಒಂದ್ ಐಡಿಯಾ ಸಿಗ್ತೈತಿ, ಇಲ್ಲಿ ಪ್ರಶ್ನೆಗಳು ಯಾವ ರೀತಿ ಬರಬಹುದು. ಈಗ ನೋಡ್ರಿ, ಇಲ್ಲಿ ಇರುವಂತ ಪ್ರಶ್ನೆಗಳು. ಅಗ್ನಿಶಾಮಕ ದಳದ ಬಗ್ಗೆ ಯಾವುದು ನಿಜವಲ್ಲ ಅಂದ್ರ ಅಗ್ನಿಶಾಮಕ ದಳದವರು ಏನೇನ್ ಚಲೋ ಮಾಡ್ತಾರಂತ ಅವ್ರು ಹೇಳಿದಾರೋ ಅದ್ರೊಳಗೆ ಇದ್ರೊಳಗೆ ಕೊಟ್ಟಿದ್ದು ಯಾವ್ದಲ್ಲ. ಅವರು ಧೈರ್ಯಶಾಲಿಗಳು. ನೋಡ್ರಿ, ಅವರು ಧೈರ್ಯಶಾಲಿಗಳು. ಅವರು ಆಗಾಗ ತಮ್ಮ ಜೀವನವನ್ನ ಪಣಕ್ಕಿಡ್ತಾರು. ಅಂದ್ರ ಅವರು ಯಾವುದೇ ರೀತಿ ಧೈರ್ಯ ಇರ್ತೈತಿ ಅಂತ ಅನ್ನೋದನ್ನ ಹೇಳತ್ತಾರ ಅವರ. ಅವರು ಯಾವುದೇ ಕಾರಣಕ್ಕೂ ತಮ್ಮ ಜೀವವನ್ನ ಅಪಾಯಕ್ಕೆ ಒಡ್ಡುವುದಿಲ್ಲ. ಅವರು ಸಾಕಷ್ಟು ಪರಿಣಿತಿ ಹೊಂದಿರುತ್ತಾರೆ. ಇದಕ್ಕೆ ಯಾವುದು ಅಲ್ಲ ಅಂತ ಕೇಳಿದಾರೆ. ಇದನ್ನ ನೀವು ಥಿಂಕ್ ಮಾಡ್ಬೇಕು. ಏ ಸರ, ನಾವು ಇಲ್ಲಿ ಏನ್ ನಮ್ಗೆ ಗೊತ್ತಾಕೈತ್ ಬಿಡ್ರಿ ಅಂತ ನೀವು ಈಗ ಅನ್ಬೋದು. ಆಮೇಲೆ ಏನಾಗ್ತೈತೆ ಅಂತಂದ್ರ ಯಾವುದು ಅಲ್ಲ ಅಂತ ಕೇಳಿರ್ತಾರೋ ನೀವು ಯಾವುದು ಹೌದು ಅಂತ ಹಾಕಿ ಬಂದ್ ಬಿಟ್ಟಿರ್ತೀರಿ. ಇದನ್ನ ಭಾಳ ಥಿಂಕ್ ಮಾಡಿ ಕಾಸ್ ನೀವು ಆನ್ಸರ್ ಮಾಡ್ಬೇಕು. ಯಾಕಂತಂದ್ರ ಇಲ್ಲಿ ನಮ್ಮ ಹುಡುಗ ಹುಡುಗಿ ಎಟ್ಟ ಶಾಣೆ ಅದಾರ ಅಂತಂದ್ರು ಪರೀಕ್ಷೆ ಕೊಠಡಿ ಒಳಗಿದ್ದಾಗ ಆ ಪ್ರೆಷರ್ನಲ್ಲಿ ಆ ಟೆನ್ಷನ್ನಲ್ಲಿ ಗೊತ್ತಿದ್ದಂಥ ಪ್ರಶ್ನೆಗಳು ಮರ್ತೋಗೋ ಸಂಭವ ಇರ್ತೈತಿ. ಈಗ ಇದಕ್ಕೆ ಯಾವುದು ಇದಕ್ಕ ಯಾವುದು ಸರಿ ಅಲ್ಲ, ಯಾವುದು ನಿಜ ಅಲ್ಲ ಅಂತ ನೋಡ್ತಾ ಹೋದಾಗ ಅವರು ಧೈರ್ಯಶಾಲಿಗಳು, ನಿಜವಾಗಿಯೂ ಧೈರ್ಯಶಾಲಿಗಳಾಗಿದ್ದಕ್ಕ ಅವರು ಬೆಂಕಿಯೊಂದಿಗೆ ಸಾಹಸವನ್ನು ಪಟ್ಟು ಬೆಂಕಿ ನಂದಿಸ್ತಾರೋ. ಅವರು ಆಗಾಗ ತಮ್ಮ ಜೀವನವನ್ನ ಅಪಾಯದಲ್ಲಿರಿಸುತ್ತಾರೆ. ಎಂತೆಂಥ ಕಟ್ಟಡಗಳ ಅಗ್ನಿಗೆ ಆಹುತಿ ಆದಾಗ ಮೊದಲು ಅವರೇ ನಿಂತಿರ್ತಾರೋ. ಅವರು ಸಾಕಷ್ಟು ಪರಿಣಿತಿ, ಅಬ್ಸಲ್ಯೂಟ್ಲಿ ಪರಿಣಿತಿ ಹೊಂದಲೇಬೇಕು. ಆದ್ರೆ ಅವರು ಯಾವುದೇ ಕಾರಣಕ್ಕೂ ತಮ್ಮ ಜೀವನ ಅಪಾಯಕ್ಕೆ ಒಡ್ಡುವುದಿಲ್ಲ ಅಂತಿದೆಯಲ್ಲ, ಇದು ನಿಜವಲ್ಲ. ಅಂದ್ರೆ ಈಗ ನಮಗೊತ್ತರ ಯಾವುದು? ಸಿ. ಇನ್ನ ಅಗ್ನಿಶಾಮಕ ದಳದವರು ಬೆಂಕಿಯನ್ನ ನಂದಿಸಲು ತಯಾರಿ ನಡೆಸಬೇಕಾಗುತ್ತದೆ. ಇದೆಲ್ಲ ಹೆಂಗ್ ಗೊತ್ತಾಗತೈತ್ರಿ? ಇಲ್ಲಿ ಬರೆದ ಬಿಟ್ಟಿದಾರ ನೋಡ್ರಿ. ಅವ್ರು ಏನ್ ಮಾಡ್ತಾರ ಅಂತಂದ್ರ ತಮ್ಮ ಇಲ್ಲಿ ಎಲ್ಲಿಂದ ಐತ್ ನೋಡ್ರಿ, ತಮ್ಮ ಜೀವವನ್ನೇ ಪಣವಾಗಿ ಇಡುತ್ತಾರೆ. ಇದೇ ಇಲ್ಲಿ ಕೇಳಿದಂತಹ ಪ್ರಶ್ನೆ. ಇನ್ನ ಎರಡನೇದ್ ನೋಡ್ರಿ ಇದನ್ನ, ಅಗ್ನಿಶಾಮಕ ದಳದವರು ಬೆಂಕಿಯನ್ನ ನಂದಿಸಲು ತಯಾರಿ ನಡೆಸಬೇಕಾಗುತ್ತದೆ. ಬೆಂಕಿ ನಂದು ಯಾವಾಗ ಬೆಂಕಿ ನಂದ್ಸಕ್ ಅವ್ರು ಕ್ವಿಕ್ ಆಗಿ ಅದು ಒಂದು ನೀವು ಕರೆ ಮಾಡಿಕೊಡಕ ಅವರು ಪ್ರತಿಕ್ರಿಯೆ ಕೊಡ್ತಾರೋ ಅಂತ ಕೇಳಿದಾರು. ಅದು ನಿಮಿಷಗಳಲ್ಲಿ, ಗಂಟೆಗಳಲ್ಲಿ, ದಿನಗಳಲ್ಲಿ, ವಾರಗಳಲ್ಲಿ. ಒಂದು ನಿಮ್ಮ ಮಗು ಒಂದು ಥಿಂಕ್ ಮಾಡಬೇಕು, ಅವ್ನು ವಾರಗಳಲ್ಲಿ ಬೆಂಕಿ ನನ್ಸಾಕ್ ಬಂದಂದ್ರ ಆಗ ಸುಟ್ಟು ಹೋಗಿರ್ತೈತಿ, ಏನು ಉಳ್ದಿರ್ತೈತಿ. ಇನ್ನ ದಿನಗಳಲ್ಲಿ ಬೆಂಕಿ ಎಷ್ಟ್ ಸ್ಪೀಡ್ ಇರ್ತೈತಿ, ಅದರ ಪ್ರೆಷರ್ದಿಂದ ಅದು ಏನಾಗ್ತಿರ್ತೈತಿ ಅಂದ್ರೆ ಒಂದಕ್ಕೊಂದಕ್ಕೆ ಹತ್ತಿಕೊಂದ್ ಬೆಂಕಿ ಹೋಗ್ತಿರ್ತೈತಿ ಆ ಜ್ವಾಲೆಗಳು. ಇನ್ನ ಗಂಟೆಗಳಲ್ಲಿ ಅಂತ ಕೊಟ್ಟಿದಾರು. ಆದ್ರೆ ಇಲ್ಲಿ ಅವರು ನಿಮ್ಮ ಪ್ಯಾಸೇಜ್ನಲ್ಲೇ ಕೊಟ್ಟಿದ್ದಾರೆ ನೋಡ್ರಿ, ಏನಂತ ಕೊಟ್ಟಿದ್ದಾರೆ ನೋಡ್ರಿ ಅವರು, ಅನಾಹುತ ಸಂಭವಿಸುವ ಬಗ್ಗೆ ನಿಮಿಷಗಳಲ್ಲಿ ಪ್ರತಿಕ್ರಿಯಿಸಲು ಸಿದ್ಧರಿರಬೇಕು. ಅಂದ್ರ ಇದಕ್ಕೆ ಉತ್ತರ ಏನು? ಆಪ್ಷನ್ ಎ, ನಿಮಿಷಗಳಲ್ಲಿ. ಅಂದ್ರೆ ಅವರು ಅಷ್ಟು ಅಲರ್ಟ್ ಆಗಿರ್ಬೇಕು, ಫೋನ್ ಬಂತಂತಂದ್ರೆ ಹೋಗಿಬಿಡ್ತಾರ ಅವರು ಬೆಂಕಿ ನಂದಿಸಲು. ಇನ್ನ ಅಗ್ನಿಶಾಮಕ ದಳದವರು ಜೀವವನ್ನ ಪಣಕ್ಕಿಡುತ್ತಾರೆ ಅಂತಂದ್ರೆ ಏನು ಅಂತ ಕೇಳಿದಾರು. ಅವರು ಧೈರ್ಯಶಾಲಿಗಳು, ಅವರು ಆಗಾಗ ತಮ್ಮ ಜೀವನವನ್ನ ಅಪಾಯದಲ್ಲಿರಿಸುತ್ತಾರೆ, ಅವರು ಯಾವುದೇ ಕಾರಣಕ್ಕೂ ತಮ್ಮ ಜೀವವನ್ನ ಅಪಾಯಕ್ಕಿಡುವುದಿಲ್ಲ, ಅವರು ಸಾಕಷ್ಟು ಪರಿಣಿತಿ ಹೊಂದಿರುತ್ತಾರೆ. ಇದಕ್ಕ ಸೂಟೇಬಲ್ ಆಗಿರುವಂತ ಉತ್ತರ ಯಾವುದು ಅಂತಂದ್ರ ಅವರು ಆಗಾಗ, ಇಲ್ಲೈತ್ ನೋಡ್ರಿ ಆಪ್ಷನ್ ಬಿ, ಅವರು ಆಗಾಗ ತಮ್ಮ ಜೀವವನ್ನ ಅಪಾಯದಲ್ಲಿ ಇರಿಸುತ್ತಾರೆ ಎಂಬುದು ಸರಿಯಾದ ಉತ್ತರ ಆಗ್ತೈತಿ. ಇದನ್ನ ತಿಳ್ಕೊಬೇಕಂದಾಗ ನಿಮ್ಮ ಮಗುವಿನ ಯೋಚನಾ ಶಕ್ತಿ, ಒಂದು ಯೋಚನಾ ಶಕ್ತಿಯ ಒಂದು ರೇಂಜ್ಗೆ ಇರ್ಬೇಕಾಗ್ತೈತಿ. ಯಾಕಂತಂದ್ರ ಇಂಥ ಪ್ರಶ್ನೆಗಳನ್ನು ಅವ್ರು ಹಾಕೋದು ಎದಕ್ಕಂತಂದ್ರ ಮಗುವಿನ IQ level ಹೆಂಗಿದೆ, ಯಾವ ರೀತಿ ಅವ್ನು ಥಿಂಕ್ ಮಾಡ್ತಾನೋ ಅದನ್ನು ತಿಳ್ಕೊಳ್ಳಲು. ಇನ್ನ ಹಸ್ತಚಾಲಿತವಾಗಿ ಕಾರ್ಯನಿರ್ವಹಿಸುವುದು, ಇದನ್ನೇನ್ ಕೊಟ್ಟಿದ್ದಾರೆ ನೋಡ್ರಿ, ಪದವನ್ನ ತಿಳ್ಕೊಂಡ್ ಓದಿರೋ ಮಾತ್ರ ತಿಳಿತೈತಿ. ಹಸ್ತ ಅಂತಂದ್ರ ಕೈ, ಚಾಲಿತ ಅಂತಂದ್ರ ಕೈದಿಂದ ಚಲನೆ ಮಾಡೋದು, ಅಂದ್ರ ಅದನ್ನ ನಡೆಸೋದು. ಹಸ್ತಚಾಲಿತ ಕಾರ್ಯನಿರ್ವಹಿಸುವುದು ಅಂದ್ರ ಮನುಷ್ಯನಿಂದ ಕೆಲಸ ಮಾಡುವುದು, ಅವರು ತಮ್ಮ ಕೈಗಳಿಂದ ಕೆಲಸ ಮಾಡುತ್ತಾರೆ, ಯಂತ್ರವನ್ನು ಬಳಸುತ್ತಾರೆ, ದೇಹವನ್ನ. ಇದಕ್ಕೆ ಸುಟೇಬಲ್ ಏನು? ಹಸ್ತ ಅಂದ್ರನ ಕೈ, ಇಲ್ಲೇ ಕೊಟ್ಟಿದ್ದಾರೆ ನೋಡ್ರಿ, ಹಸ್ತ ಕೈ, ಈ ರೀತಿ. ಇನ್ನ ಸಂಭವಿಸು, ಇಲ್ಲಿ ನೋಡಿ, ಇದು ಒಂದು ಪ್ರಶ್ನೆ ಏನಿತ್ತು, ನಾವು ಥಿಂಕ್ ಮಾಡಿ ಆನ್ಸರ್ ಮಾಡಬೇಕು. ಹಸ್ತಚಾಲಿತವಾಗಿ ಅಂತ ಅಂದ್ರ ಏನಂತ ಕೇಳಿದಾರ, ಅದು ಥಿಂಕ್ ಮಾಡಿ ಆನ್ಸರ್ ಮಾಡೋದು. ಇನ್ನ ಸಂಭವಿಸು ಪದದ ಸಮಾನಾರ್ಥಕ, ಸಮಾನಾರ್ಥಕ ಅಂತ ಕೊಟ್ಟಾಗ ಇಲ್ಲಿ ಏನ್ ಮಾಡಿದಾರು, ವ್ಯಾಕರಣವನ್ನು ತಗೊಂಡಾರು. ಇಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಗ ಪ್ರಶ್ನೆ ಅಂತ ತಗೊಂಡಾರು. ಸಂಭವಿಸು ಅಂತಂದ್ರ ಬನ್ನಿ, ಘಟಿಸು, ಕೂಗು, ಬೆಂಕಿ ಅಂತೈತಿ. ಇಲ್ಲಿ ಘಟಿಸು ಅಂದ್ರ ಏನಾದ್ರೂ ನಡೀತಿರ್ತೈತಿ ನೋಡ್ರಿ, ಸಂಭವಿಸಿತು, ಅಪಾಯ ಸಂಭವಿಸಿತು, ಸಂಭವಿಸು ಅಂದ್ರ ಘಟಿಸು. ಅದಕ್ಕೆ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು, ಕನ್ನಡ ವ್ಯಾಕರಣವನ್ನ ಇಂಗ್ಲಿಷ್ ಯಾರು ತಗೊಂಡ್ರೆ ಇಂಗ್ಲಿಷ್ ಗ್ರಾಮರ್ ಅನ್ನ ಸರಿಯಾಗಿ ಸ್ಟಡಿ ಮಾಡ್ಬೇಕಾಗ್ತೈತಿ. ಈ ರೀತಿ ಒಂದಿಷ್ಟು ನೀವು ಇಂಥ ಮಾಡೆಲ್ಗಳನ್ನು ತಗೊಂಡು ಓದೋದ್ರಿಂದ ಏನು ಗೊತ್ತಾಗ್ತೈತೆ ಅಂದ್ರೆ ಯಾವ ರೀತಿ ಅವರು ಪ್ಯಾಸೇಜ್ ಕೇಳಬಹುದು, ವಾಕ್ಯಾವಳಿಯನ್ನು ಕೇಳ್ಬೋದು, ಯಾವ ರೀತಿ ಆನ್ಸರ್ ಮಾಡಬೇಕು, ಈಗಿಂದನ ತಯಾರಿಗಳಾಗ್ತಾ ಹೋಗ್ತಾವು. ಹಂಗಂತಂದ್ರೆ ನೀವು ಕೇಳ್ಬೋದು, ನಮ್ಮ ಮಗುಗ ಹೆಚ್ಚಿಗೆ ಮಾರ್ಕ್ಸ್ ತಗೋಬೇಕಂತಂದ್ರೆ ಏನ್ ಮಾಡ್ಬೇಕು ನಾವು ಈ ಹಂತದೊಳಗ ಅಂತಂದಾಗ, ಈಗ ಇಲ್ಲಿ ನೋಡ್ರಿ, ನಾ ಅಂತೂ ಇಲ್ಲಿ ಒಂದಷ್ಟು ವಿಡಿಯೋಗಳನ್ನ ಮಾಡ್ತಿರ್ತೇನೋ ಅವನು ನೋಡ್ರಿ. ಅದರೊಂದಿಗೆ ಏನ್ ಮಾಡ್ಬೇಕಂತಂದ್ರ ನಿಮ್ಗೆ ಯಾವ ಚಲೋ ಅನಿಸ್ತಾವಲ್ಲ ಆ ವಿಡಿಯೋಗಳನ್ನ ಮಕ್ಕಳಿಗೆ ತೋರಿಸ್ರಿ ಆ ಕ್ಲಾಸಿದ್ದು. ಮತ್ತು ಇನ್ನೊಂದು ಏನಂತಂದ್ರ ಹಳೆಯ ಪ್ರಶ್ನೆ ಪತ್ರಿಕೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳು ಅಂದ್ರೆ ವಿದ್ಯಾರ್ಥಿಗಳಿಗೆ ಅದೊಂಥರ ಗಿಫ್ಟ್ ಇದ್ದಂಗ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಹೆಚ್ಚು ಬಿಡಿಸಲು ಕೊಡಿ, ಅದರ ಮೂಲಕ ಹೆಚ್ಚಿಗೆ ಮಾರ್ಕ್ಸ್ ಅನ್ನ ಪಡೆಯಬಹುದು. ಈ ರೀತಿ ನಾವು ಏನ್ ಮಾಡ್ಬೇಕಂತಂದ್ರ ಕನ್ನಡ ಭಾಷೆಯಲ್ಲಿ ತಿಳ್ಕೊಂಡ ಓದೋದ್ರಿಂದ 25ಕ್ಕೆ 25 ಅಂಕಗಳನ್ನ ಪಡೆಯಬಹುದಾಗೈತಿ. ಇನ್ನ ಲೈವ್ ಕ್ಲಾಸ್ಗಳನ್ನ ಈಗ ನಿರಂತರವಾಗಿ ನಾ ಮಾಡ್ತಾ ಹೋಗ್ತೀನಿ. ನಿಮಗೆ ಇಷ್ಟ ಆಗಿತ್ತಂತಂದ್ರ ಅದನ್ನ ಲೈವ್ ಕ್ಲಾಸನ್ನ ನೋಡ್ಬೋದು. ಅದರೊಂದಿಗೆ ಇನ್ನೊಂದೇನಂತಂದ್ರ ಇನ್ನ ಆನ್ಲೈನ್ ತರಗತಿಗಳು ಅತಿ ಶೀಘ್ರದಲ್ಲಿ ಪ್ರಾರಂಭ ಆಗತ್ತಾವು. ನಮ್ಮದೇ ಆದಂಥ ಆನ್ಲೈನ್ ಆ್ಯಪ್ ಮೂಲಕ ನಾವೇನ್ ಮಾಡ್ತೇವಿ, ಆನ್ಲೈನ್ ತರಗತಿಗಳನ್ನ ಮಾಡ್ತಾ ಹೋಗ್ತೀವಿ. ಯಾರಿಗೆ ಇಷ್ಟ ಇರ್ತೈತಲ್ಲ ಅವರು ಜಾಯಿನ್ ಆಗ್ಬೋದು. ಅತಿ ಶೀಘ್ರದಲ್ಲಿ ಅದು ಯಾವ ಆ್ಯಪ್ ಹೆಂಗ್ ಡೌನ್ಲೋಡ್ ಮಾಡ್ಕೊಳ್ಳೋದು, ಅಲ್ಲಿ ಕ್ಲಾಸ್ ಹೆಂಗ್ ಬರ್ತಿರ್ತಾವು, ಸಬ್ಸ್ಕ್ರೈಬ್ ಹೆಂಗ್ ತಗೊಳ್ಳೋದು, ಅದ್ರ ಬಗ್ಗೆ ಎಲ್ಲ ನಿಮ್ಗೆ ನಾ ಮಾಹಿತಿ ಹೇಳ್ತಾ ಹೋಗ್ತೀನಿ. ಎಲ್ಲರಿಗೂ ನಮಸ್ಕಾರ.